ಬಂದು we create performers ಅಂತ. ಎರಡನೇ ಮಿಷನ್ ಬಂದು we train you to take a career music ಅನ್ನೋಂಥ ಟ್ರೈನಿಂಗ್ ಕೂಡ ನಾವು ಕೊಡ್ತೀವಿ. ನಾನು ಜನಗಳನ್ನ ಮುಟ್ಟಬೇಕು, reach to common man, music should reach common man ಅನ್ನೋ ಒಂದು ಅಭಿಯಾನವನ್ನು ತಗೊಂಡಿದ್ದೀನಿ. ನೂರು ಮನೆ ಸಾವಿರ ಮನ ಅಂತ. ಯಾರ ಮನೆಯಲ್ಲಾದರೂ ಹತ್ತು ಜನ ಕೂತ್ಕೊಳ್ಳುವಂಥ ಜಾಗ ಇದೆ ಅಥವಾ ಒಂದು ಅಕೇಶನ್ ಇದೆ, ಸತ್ಯನಾರಾಯಣ ಪೂಜೆ ಇರ್ಬೋದು, ಗೃಹ ಪ್ರವೇಶ ಇರ್ಬೋದು, ನಾಮಕರಣ ಇರ್ಬೋದು, ಅಥವಾ ಇದೇ ಕಾರ್ಯಕ್ರಮನೇ ಇರ್ಬೋದು, ಅಂತಲ್ಲಿ ಬಂದು ನಾವು ಹಾಡ್ತೀವಿ. ಈ ಥರ ನೂರು ಕಡೆ ಮಾಡಿ ನೂರ ಒಂದನೇದು ಶೃಂಗೇರಿಯಲ್ಲಿ ತಾಯಿ ಶಾರದೆಗೆ ಸಮರ್ಪಣೆ ಮಾಡಬೇಕು ಅಂತ ಕಲ್ಪನೆ ಮಾಡ್ಕೊಂಡಿದ್ದೀವಿ. ಇದು ನನ್ನ ಹತ್ತೊಂಬತ್ತನೇ ಪ್ರೋಗ್ರಾಮ್ ಈ ಒಂದು ಸೀರೀಸಲ್ಲಿ. ಇವತ್ತು ನನ್ನ ಜೊತೆಗೆ ಇಬ್ಬರು ನನ್ನ ವಿದ್ಯಾರ್ಥಿನಿಯರು ಸೇರಿದ್ದಾರೆ ಗಾಯನಕ್ಕೋಸ್ಕರ. ನಾವು ಈ ಕ್ರಿಯೇಟ್ ಪರ್ಫಾರ್ಮರ್ಸ್ ಅನ್ನೋ ಒಂದು ಪ್ರಾಜೆಕ್ಟ್ ಆದ್ರೆ ಒಂದು ಆ ಒಂದು ವಿಷನ್ ಅಲ್ಲಿ ಈ ರೀತಿ ಅವರುಗಳಿಗೆ ಒಂದು ವೇದಿಕೆ ಅನುಭವ ಆಗ್ಬೇಕಂತ ಜೊತೆಗೆ ನಮ್ಮ ಕಚೇರಿ ಕೂರಿಸ್ಕೋತೀವಿ, ಅವ್ರಿಗೊಂದು ವೇದಿಕೆ ಅನುಭವ ಆಗ್ಲಿ ಅಂತ. ಇವರು ಶ್ರೀಮತಿ ಸ್ವರ್ಣಲತಾ ಸತೀಶ್ ಅಂತ, ಅವರೊಂದು ಕಾಲೇಜಲ್ಲಿ ಹೆಚ್ ಆರ್ ಡಿಪಾರ್ಟ್ಮೆಂಟ್ ನೋಡ್ಕೊಳ್ತಾ ಇದ್ದಾರೆ. ಅವರು ನನ್ನ ಕಡೆ ಕಳೆದ ಮೂರು ವರ್ಷದ ಸಂಗೀತನ ಕಲಿತಿದ್ದಾರೆ. ಇನ್ನೊಬ್ಬರು ಶ್ರೀಮತಿ ಪುಷ್ಪಲತಾ ಎಚ್ ಡಿ ಅಂತ, ಇವರು ಕೂಡ ಒಂದು ಕೋಆಪರೇಟಿವ್ ಬ್ಯಾಂಕ್ನ ಮ್ಯಾನೇಜರ್ ಆಗಿದ್ದಾರೆ. ಕಳೆದ ಮೂರು ವರ್ಷದ ಇವರು ಇವರಿಬ್ಬರು ಅಕ್ಕ ತಂಗಿಯರು, ಲತಾ ಸಿಸ್ಟರ್ಸ್ ಅಂತ ಕರಿತೀವಿ. ಪುಷ್ಪಲತಾ, ಇವರು ಸ್ವರ್ಣಲತಾ. ಇವತ್ತು ನನಗೆ ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ವೈಲಿನ್ಗೆ ಸಹಕಾರ ಮಾಡಿದಂಥವರು ವಿದ್ವಾನ್ ಬಿ ಎಸ್ ನಾಗರಾಜ್ ಅವರು, ಬಹಳ ಹಿರಿಯ ಕಲಾವಿದರು. ಐದು ಆರು ತಲೆಮಾರಿನ ವಿದ್ಯಾರ್ಥಿಗಳಿಗೆ ನೋಡ್ಸ್ಕೊಂಡು ಬರ್ತಾ ಇದ್ದಾರೆ ಅವರು. ಅವರು ಇವತ್ತು ನಮ್ಮ ಜೊತೆ ಸಹಕಾರ ಮಾಡಿ ಅವ್ರಿಗೆ ಸ್ವಾಗತ ಮತ್ತೆ ಹಾಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಬ್ಬರು ಮೃದಂಗದಲ್ಲಿ ವಿದ್ವಾನ್ ಮಯೂರ ಕೃಷ್ಣ, ಅವರ ಚಿಂತಲಪಲ್ಲಿಯ ಪರಂಪರೆಯ ಕುಡಿ. ನಾನು ಅವನನ್ನ ಐದು ಆರು ವರ್ಷದಿಂದಲೇ ಮೃದಂಗ ನುಡಿಸೋದನ್ನ ನಾನು ಕೇಳ್ತಾ ಇದ್ದೀನಿ. ಅಷ್ಟು ಆವಾಗಿಂದನೇ ಮತ್ತೆ ಅಷ್ಟೆಲ್ಲ ಅವರು ಕೂಡ ಕ್ಲಾಸಸ್ ಮಾಡ್ತಾ ಇದ್ದಾರೆ. ಅವರಿಗೇನೆ ಏಳು ಜನ ಶಿಷ್ಯರಿದ್ದಾರೆ, ಅವರೇ ಶಿಷ್ಯರ ಥರ ಇದ್ದಾರೆ, ಮತ್ತು ಅವ್ರಿಗೆ ಏಳು ಜನ ಅವರು ಇವತ್ತು ಸಹಕಾರ ಮಾಡಿದ್ದಾರೆ, ಅವರಿಗೆ ಧನ್ಯವಾದಗಳು. ಆ, ಇನ್ನೊಂದು ದೇವರನಾಮದನೊಂದಿಗೆ ನಮ್ಮ ಮಂಗಳ ಕಾರ್ಯಕ್ರಮ ನಾನು ಮಾಡೋದಿದ್ದೀನಿ. ಇದರ ಮಧ್ಯೆ ನಾನು ಶ್ರೀಯುತ ಹರೀಶ್ ಆತ್ರೇಯ ಅವರ ಪರಿಚಯ ಆಯಿತು. ಈ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ಅವರಿಗೆ ಮತ್ತು ದ್ವಿಜ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ಧನ್ಯವಾದ, ಹೃತ್ಪೂರ್ವಕ ಧನ್ಯವಾದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಬಹಳ ಮುಖ್ಯವಾಗಿ ಕಳೆದ ವರ್ಷದಿಂದ ಕಲಾ ಸೌರಭ ಒಂದು ಪ್ರಾಜೆಕ್ಟನ್ನು ಕೈಗೆ ತಗೊಂಡಿದೆ, ಕಲಾ ಸೌರಭ ದ್ರೋಣಾರ್ಜುನ ಲೀಗ್ ಅಂತ. ಸಂಗೀತದಲ್ಲಿ ಬರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ವೇದಿಕೆಯ ಅವಕಾಶ ಕಲ್ಪನೆ ಮಾಡಿಕೊಳ್ಬೇಕು ಅಂತ ಹೇಳಿ I P L ಮಾದರಿಯ ಒಂದು ಮ್ಯಾಚ್ ಕಾಂಪಿಟೇಷನ್ ಇಟ್ಕೊಂಡಿದ್ದೀವಿ, ಕಲಾ ಸೌರಭ ದ್ರೋಣಾರ್ಜುನ ಲೀಗ್ ಅಂತ. ಇದಕ್ಕೆ ನಮಗೆ ಎಕ್ಸ್ಕ್ಲೂಸಿವ್ ಆಗಿ ಮಾರ್ಕೆಟಿಂಗ್, ಪಬ್ಲಿಕ್ ಪಬ್ಲಿಸಿಟಿ ಮತ್ತು ಸ್ಪಾನ್ಸರ್ಶಿಪ್ಗೆ ಬಹಳ ಹೃತ್ಪೂರ್ವಕವಾಗಿ ಹರೀಶ್ ಆತ್ರೇಯವರು ನಮ್ಮ ಮನೆಗೆ ಬಂದು ಬಹಳ ದೀರ್ಘವಾದಂಥ ನಮ್ಮ ಚರ್ಚೆ ನಡೆದಿದೆ ನಡೆದಿತ್ತು. ಅದನ್ನು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡು ಎರಡೇ ದಿನದಲ್ಲಿ ಅವರು ಒಂದು ರಿಪೋರ್ಟನ್ನು ಕಳಿಸಿದರು. ನಾನು ಇದುವರೆಗೂ ಕೆ ಎಸ್ ಡಿ ಎಲ್ ಬಗ್ಗೆ ತುಂಬ ಜನಕ್ಕೆ ಹೇಳಿದ್ದೀನಿ, ಆದರೆ ಇಷ್ಟು ವಿಶದವಾಗಿ ಅರ್ಥ ಮಾಡ್ಕೊಂಡವರು ಯಾರೂ ಇಲ್ಲ. ಅದಕ್ಕೆ I thank Harish for understanding the concept that level. ಅದು ಲಾಸ್ಟ್ ಇಯರ್ ನಾವು ಒಂದು ಪ್ರಾಜೆಕ್ಟ್, ಪೈಲಟ್ ಪ್ರಾಜೆಕ್ಟ್ ಮಾಡಿದ್ವಿ. ಎರಡು ಟೀಮು, ನಾಲ್ಕು ನಾಲ್ಕು, ಎರಡು ಗ್ರೂಪು, ನಾಲ್ಕು ನಾಲ್ಕು ಟೀಮ್ ಈ ಥರದ್ದು. ಇದು ನಮಗೆ ಬಹಳ ಯಶಸ್ವಿಯಾಗಿ ನಮಗೆ ಕೈ ಹಿಡಿತು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ ಅನ್ಕೊಂಡು ಹೊರಟಿದ್ದೀವಿ. ಅದರ ಒಂದು ಸ್ಥೂಲ ಪರಿಚಯವೇ ಇದು. ನೋಡಿ, ಎರಡು ಗ್ರೂಪ್ ಇರುತ್ತೆ, ಹತ್ತು ಟೀಮ್ ಇರುತ್ತೆ. ಒಂದೊಂದು ಟೀಮಲ್ಲಿ ಹನ್ನೆರಡು ಹನ್ನೆರಡು ಜನ ಪ್ಲೇಯರ್ಸ್ ಇರ್ತಾರೆ. ಲೀಗ್ ಮ್ಯಾಚಸ್ ಇಪ್ಪತ್ತಾರು ನಡೆಯುತ್ತೆ. ಸೆಮಿಫೈನಲ್ಲು ಮತ್ತು ಫೈನಲ್ಲು ಈ ವರ್ಷ ನಾವು ಚೌಡಯ್ಯ ಮೆಮೋರಿಯಲ್ ಹಾಲ್ ಇಟ್ಕೊಂಡಿದ್ದೀವಿ. ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಸೆಮಿಫೈನಲ್ಲು, ಹನ್ನೊಂದುವರೆಗೆ ಒಂದು ಸೆಮಿಫೈನಲ್ಲು, ಸಾಯಂಕಾಲ ನಾಲ್ಕು ಗಂಟೆಗೆ ಫೈನಲ್ಸ್ ಇರುತ್ತೆ. ಲಾಸ್ಟ್ ಟೈಮ್ ಪೈಲಟ್ ಪ್ರಾಜೆಕ್ಟ್ ಅಲ್ಲಿ ಫೈನಲ್ ಟೈ ಆಗೋಯ್ತು. ಒಂದು ಥ್ರಿಲ್ಲಿಂಗ್ ಅನುಭವ ಬಂತು. ಪ್ರತಿಯೊಬ್ಬರು ಕೂಡ ಇದನ್ನ ಬಹಳ ಚೆನ್ನಾಗಿ ಆಸ್ವಾದನೆ ಮಾಡಿದ್ದಾರೆ. ಈ ಒಂದು ಬೇಸ್ ಮೇಲೆ ಇದೊಂದು ಸ್ಟ್ಯಾಟಿಸ್ಟಿಕ್ಸ್ ಸುಮ್ಮನೆ ನಮಗೆ ಜನರಲ್ ಆಗಿ ನಮ್ಗೆ ಒಂದು ಬೇಸಲ್ಲಿ ಎಷ್ಟು ಮಾಡ್ತಾ ಇದೀವಿ ಅಂತ ಹೇಳಿ. ಇದಕ್ಕೆ ಬೇರೆ ಬೇರೆ ರೀತಿಯ ಖರ್ಚು ವೆಚ್ಚಗಳಿದೆ. ಯಾಕಂದ್ರೆ ಒಟ್ಟು ಐದು ದಿನ ನಡೆಯುತ್ತೆ ಈ ಮ್ಯಾಚ್ಗಳು. ಲೀಗ್ ಮ್ಯಾಚಸ್ ಇಪ್ಪತ್ತಾರು, ಸೆಮಿಫೈನಲ್ ಎರಡು, ಅದರ ಮಧ್ಯೆ ಒಂದು ಕ್ವಾರ್ಟರ್ ಫೈನಲ್ ಒಂದಿರುತ್ತೆ, ಪ್ಲಸ್ ಫೈನಲ್ ಬಂದಿರುತ್ತೆ. ಈ ಟೀಮ್ಗಳಲ್ಲಿ ಹನ್ನೆರಡು ಹನ್ನೆರಡು ಜನ ಯಾರಿರ್ತಾರೆ, ಸೆಮಿಫೈನಲ್ಗೆ ನಾಲ್ಕು ಟೀಮ್ಗಳು ಬರುತ್ತೆ. ನಾಲ್ಕು ಟೀಮ್ ಅಂತಂದ್ರೆ ಹನ್ನೆರಡು ಇಂಟು ನಾಲ್ಕು ನಲವತ್ತೆಂಟು ಜನ ಚೌಡಯ್ಯ ವೇದಿಕೆ ಮೇಲೆ ಹಾಡ್ತಾರೆ.
ಅಂದ್ರೆ ಜಸ್ಟ್ ಇಮ್ಯಾಜಿನ್, ಚೌಡಯ್ಯನಲ್ಲಿ ನಾನೇ ಹಾಡಿಲ್ಲ ಇನ್ನು. ಚೌಡಯ್ಯನಲ್ಲಿ ಹಾಡಬೇಕು ಅಂತಂದ್ರೆ ನಲವತ್ತು ವರ್ಷ ಆಗಬೇಕು, ಅಭ್ಯಾಸ ಮಾಡಬೇಕು, ಯಾರೋ ಕರೆದು ಕೊಡಬೇಕು. ಅದೇ ಕಲಾ ಸೌರಭ ದ್ರೋಣಾರ್ಜುನ ಲೀಗ್ನಲ್ಲಿ ಇದು ಮಾಡ್ತಾ ಇದ್ದಾರೆ. ಇದರ ಒಂದು ಸ್ಥೂಲ ಪರಿಚಯ ಅಷ್ಟೇನೆ. I think ಇನ್ನು ಮುಂದೆ ನಾನು ಮತ್ತು ದ್ವಿಜ, ಕಲಾ ಸೌರಭ ಮತ್ತು ದ್ವಿಜ ಸೇರಿ ಸಾಕಷ್ಟು ಇದನ್ನ ಒಂದು ಹೈಯರ್ ಲೆವೆಲ್ಗೆ ತೊಗೊಂಡೋಗ್ಬೇಕು. ಇದರಲ್ಲಿ ಕ್ಯಾಶ್ ಪ್ರೈಸಸ್ ಇರುತ್ತೆ. ವಿನ್ ಆದವ್ರಿಗೆ ಇಪ್ಪತ್ತೈದು ಸಾವಿರ, ರನ್ನರ್ ಅಪ್ಗೆ ಹದಿನೈದು ಸಾವಿರ. ಇದನ್ನ ನಾವು I P L match ತರ ತಗೊಂಡೋಗ್ಬೇಕು ಅನ್ಕೊಂಡಿದೀವಿ. ಹತ್ತು ಟೀಮ್ಗಳಿಗೆ ಸಂಗೀತ ಅಭ್ಯಾಸ ಶಿಕ್ಷಣ ತಗೊಳ್ತಾ ಇರೋರು ಅಲ್ಲದೆ ಬಿಸ್ನೆಸ್ ಕಮ್ಯುನಿಟಿಯಿಂದ ಒಂದೊಂದು ಟೀಮ್ಗೆ ಒಬ್ಬೊಬ್ಬರು ಓನರ್ ಮಾಡಬೇಕು ಅಂತ ಇದೀವಿ. ಆ ಓನರ್ಗಳು ಇನ್ವೆಸ್ಟ್ ಮಾಡಿ they can take this as a business opportunity. ನಾವು ಒಂದು ಲಕ್ಷ ಇನ್ವೆಸ್ಟ್ ಮಾಡಿ ಒಂದು ಎರಡು ಮೂರು ಲಕ್ಷ ನಾವು ಇದನ್ನ ಹೇಗೆ ನಾವು ಮಾಡ್ಬೋದು ಅನ್ನುವಂತಹ ಮಾಡೆಲ್ ಇದರಲ್ಲಿದೆ. ಹೀಗಾಗಿ ಯಾರು ಇದಕ್ಕೆ ಓನರ್ ಆಗ್ಬೋದು ಅವರೆಲ್ಲ ತಮ್ಮನ್ನ ನೋಂದಾಯಿಸ್ಕೊಳ್ಬೋದು. ಹತ್ತು ಜನಕ್ಕಷ್ಟೇ ಅವಕಾಶ ಇದೆ. ಇದು ಹೋಗ್ತಾ ಹೋಗ್ತಾ ಇನ್ನು ಐದು ವರ್ಷದಲ್ಲಿ ಕಂಠೀರವ ಸ್ಟೇಡಿಯಂ ಅಲ್ಲಿ K S I P L match ತರ ಆದಾಗ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡು ಬರೋ ರೀತಿಯಲ್ಲಿ ಆಗಬೇಕು. ಒಂದು owner he should pay one crore as a owner should fee, he should earn five crore. ಯಾಕೆ ಅಂತಂದ್ರೆ ಇವತ್ತು ಕ್ರಿಕೆಟ್ ಅಂದ್ರೆ ಒಂದು ಬಾಲ್ ಹೊಡಿತಾನೆ, ಯಾವನೋ ಕಡ್ಡಿಲಿ ಹಿಡಿದು ಹೊಡಿತಾನೆ, ಲಕ್ಷಾಂತರ ಜನ ಸೇರ್ತಾರೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಆದ್ರೆ ಸಂಗೀತಕ್ಕೆ ಒಬ್ಬ ಮನುಷ್ಯ ತನ್ನ ಜೀವನವನ್ನ ಕೊಟ್ಟು, ತನ್ನ ಫೀಸ್ ಕೊಟ್ಟು ಜೀವವನ್ನ ಕೊಡ್ತಾನೆ. ಅವನಿಗೆ ಏನಿದೆ ಬೆಲೆ? ಈ ಬೆಲೆಯನ್ನ ತಂದ್ಕೊಡ್ಬೇಕು. We should give an opportunity and we should appreciate. ಈಗ ನಾವು ಈ ಸಲದ ಮ್ಯಾಚ್ ಅಲ್ಲಿ ಒಂದೊಂದು ಮ್ಯಾಚ್ಗೂ ಒಂದು ಅಪ್ರಿಸಿಯೇಷನ್ ಇಟ್ಟಿದ್ದೀವಿ. ಐದು ಸಾವಿರ ವಿನ್ನರ್ಗೆ, ಮೂರು ರನ್ನರ್ ಅಪ್ಗೆ ಎರಡು ಸಾವಿರ ರೂಪಾಯಿ. ಬಂದೊಂದು ಹಾಡು ಹೇಳ್ತಾನೆ, ಆ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾನೆ, ಒಂದೊಂದು ಇನ್ನೂರು ರೂಪಾಯಿ cheque. He should be he should think like a great, ನಾನು ಸಂಗೀತ ಕಲ್ತಿದ್ದಕ್ಕೆ ಸಾರ್ಥಕ ಆಯಿತು ಅನ್ನುವಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ಕೊಳ್ಬೇಕು. ಹೀಗಾಗಿ ಈ ಹತ್ತು ಟೀಮ್ಗಳ ಇತರ ಪರಿಚಯಗಳು, ownership, captains, vice captains, team, total I P L match ರೀತಿಯಲ್ಲಿ ನಡೆಯುತ್ತೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾನು ಮುಂದೆ ಹರೀಶ್ ಅವರು ನಮಗೆ ಸಹಾಯ ಮಾಡ್ತಾರೆ. ನಾವೆಲ್ಲರೂ ಸೇರಿ ಯಾರು ಪ್ರತಿಭಾನ್ವಿತರಿದ್ದಾರೆ, ಯಾರು ಕಲಿತಾ ಇದ್ದಾರೆ, ಯಾರು ಸಾಧನೆ ಮಾಡ್ತಾರೆ, opportunity we have to appreciate them. ಈ ಒಂದು ಲೆವೆಲ್ಗೆ ನಾವು ಹೋಗ್ಬೇಕು ಅಂತ ಹೇಳಿ ಕೆ ಎಸ್ ಡಿ ಎಲ್ ಕಲಾ ಸೌರಭ ದ್ರೋಣಾರ್ಜುನ ಲೀಗ್ ನಡೆಯೋದಿದೆ. ತಮ್ಮೆಲ್ಲರ ಸಹಕಾರವನ್ನು ನಾನು ಎದುರು ನೋಡ್ತಾ ಇದ್ದೇನೆ. ಇಷ್ಟು ಮಾಡೋಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಂತಹ ದ್ವಿಜ ಎಂಟರ್ಪ್ರೈನರ್ ನೆಟ್ವರ್ಕ್ ಡೆನ್ ಇವರೆಲ್ಲರಿಗೂ ಪ್ರಮುಖರಿಗೂ ನನ್ನ ವಂದನೆಗಳನ್ನು ಸ್ಮರಿಸಿ ನಮ್ಮೆಲ್ಲರ ತಂಡದಿಂದ ಎಲ್ಲರಿಗೂ ಮತ್ತು ಇಷ್ಟು ಹೊತ್ತು ಕೂತ್ಕೊಂಡು ನಮ್ಮ ಸಂಗೀತವನ್ನು ಕೇಳಿದಂಥ ಎಲ್ಲ ಅಭಿಮಾನಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಇನ್ನೊಂದು ವಿಷಯ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಶ್ರೀಯುತ ನಾರಾಯಣ್ ಅಂತ ಒಬ್ರು ಬಂದಿದ್ದಾರೆ, ಇಲ್ಲಿ ಎಲ್ ನಾರಾಯಣ್ ಅಂತ. ನನ್ನ ಯಾವುದೇ ಕಾರ್ಯಕ್ರಮ ಈ ಕಡೆ ಆದ್ರೆ ಅವ್ರು ಬರ್ತಾರೆ. ಅವ್ರು ಯಾರು ಅಂದ್ರೆ ನನ್ನ ತಂದೆಯ ಕಲೀಗ್. ಕಳೆದ ಒಂದು ಐವತ್ತು ವರ್ಷಗಳಿಂದ ನಾನು ಹುಟ್ಟಕ್ ಮುಂಚಿಂದ ಅವ್ರು ಕಲೀಗಿದ್ದಾರೆ. ನಮಗೆ ತಂದೆ ತೀರ್ಕೊಂಡ ನಂತರ ಅವರು ನನ್ನನ್ನ ಆ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಏ ನೀನ್ ಮಾಡ್ತೀಯ ಕಣೋ ಬಿಡೋ ಅಂತ ಹೇಳಿ ಅವ್ರು ಎಲ್ಲೋದ್ರು ನಾನು ಹೇಳ್ತೀನಿ, ನಾವು ಕ್ರೌಡ್ ಸಂಪಾದನೆ ಮಾಡ್ಬೇಕು ಅಂತ. ಇವತ್ತು ನಮಗೆ ಅವ್ರು ಒಂದು ಕ್ರೌಡ್ ನನಗಾಗಿ ಬಂದಿದ್ದಾರೆ. ಧನ್ಯವಾದಗಳು ಸರ್. ಇನ್ನೊಂದು ಅನೌನ್ಸ್ಮೆಂಟ್ ಇದೆ. ಈ ತಿಂಗಳ ಈ ವಾರದ ಕೊನೆಯಲ್ಲಿ ಏಪ್ರಿಲ್ ಹದಿಮೂರಕ್ಕೆ ಚಾಮರಾಜಪೇಟೆ ಶಂಕರ ಮಠದಲ್ಲಿ ನನ್ನ ಕಚೇರಿ ಇದೆ. ಪ್ರತಿ ವರ್ಷ ಏಪ್ರಿಲ್ ಹದಿಮೂರು ಅಲ್ಲಿ ನನ್ನ ಸೇವೆ ಇರುತ್ತೆ. ನನಗೆ ಮಾನಸಿಕ ಗುರು ಯಾರು ಅಂದ್ರೆ ಜೇಸುದಾಸ್. ಜೇಸುದಾಸ್ ಹೇಗೆ ಅಂದ್ರೆ ಸಿನಿಮಾ ಹಾಡಿಗೆ ಸಿನಿಮಾ ಹಾಡಿಗೂ ರೆಡಿ ಇರ್ತಾರೆ, ಕಚೇರಿಗೆ ಕಚೇರಿಗೂ ರೆಡಿ ಇರ್ತಾರೆ. ಆ ರೀತಿಯಲ್ಲಿ ನಾನು ಮಾನಸಿಕವಾಗಿ ಬೆಳೆದೀನಿ. ನಮ್ದು ಸಿನಿಮಾ ಹಾಡಿನ ಟ್ರೂಪ್ ಇದೆ, ಕೆ ಎಸ್ ಮೆಲೋಡಿಸ್ ಅಂತ. ಅವರ ಹುಟ್ಟಿದ ದಿನ ಅವರು ಕೊಲ್ಲೂ ಕೊಲ್ಲೂರಲ್ಲಿ ಹೋಗಿ ಕಚೇರಿ ಮಾಡ್ತಾರೆ. ಅದೇ ವ್ರತವನ್ನ ನಾನು ಕಳೆದ ಹತ್ತು ವರ್ಷಗಳಿಂದ ಶಂಕರ ಮಠದಲ್ಲಿ ಮಾಡ್ತಾ ಇದ್ದೀನಿ. ಏಪ್ರಿಲ್ ಹದಿಮೂರು ನನ್ನ ಬರ್ತ್ಡೇ ಆಗಿರೋದ್ರಿಂದ ಅಲ್ಲಿ ನನ್ನ ತಾಯಿಗೆ ಸೇವೆ ಮಾಡಬೇಕು ಅಂತೇಳಿ ಅವತ್ತು ಸಂಜೆ ಆರು ಗಂಟೆಗಿದೆ. ದಯಮಾಡಿ ಬಿಡುವಿದ್ದವರು ಬನ್ನಿ, ಬಿಡುವಿಲ್ಲದೆ ಇದ್ದವರು ಬಿಡು ಮಾಡ್ಕೊಂಡು ಬನ್ನಿ ಅಂತ ಕೇಳ್ಕೊಳ್ತಾ ನಮ್ಮ ಈ ಒಂದು ದೇವರ ನಾಮದೊಂದಿಗೆ ಮಂಗಳವನ್ನು ಹಾಡಕ್ಕೆ ಇಷ್ಟಪಡ್ತೀನಿ. So thank you Harish, thanks for your. ಬಹಳ ಮುಖ್ಯ ನನಗೇನು ತುಂಬ ಸಂತೋಷ ಹರೀಶ್ ಅಂದ್ರೆ, ನೀವು ನನಗೆ ಫೋನಲ್ಲಿ ಹೇಳಿದ್ದು ಏನನ್ನೋ ಅದನ್ನು ನಾನು ಇಲ್ಲಿ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಮುಖ್ಯವಾಗಿ ಒಳ್ಳೆ ಚೌಕಿದಾರ್ ಥರ ಮುಂದೆ ಕೂತ್ಕೊಂಡು ಚೆಕ್ ಮಾಡಕ್ ಕೂತಿದ್ದೀರಾ, ಏನ್ ಹೇಳ್ತಾರೆ ನೋಡೋಣ, ನಾವ್ ಹೇಳಿದ್ ಮಾಡ್ತಾರಂತ ಹೇಳುವಂತ ಪ್ರಯತ್ನ ಮಾಡಿದ್ದೀನಿ. ಈ ಅವಕಾಶಕ್ಕೆ ಧನ್ಯವಾದಗಳು. ಶಂಭೋ ಮಹಾದೇವ ಶಂಕರ ಗಿರಿಜಾರಮಣ ಮಹಿಷಾಸುರ ಮರ್ದಿನಿ ವಲ್ಲಭ ಮಹಿಷಾಸುರ ಮರ್ದಿನಿ ವಲ್ಲಭ ಶಂಭೋ ಮಹಾದೇವ. ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ. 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 ಗಂಗಾಧರ ಶಂಕರ ಕರುಣಾಕರ, ಗಂಗಾಧರ ಶಂಕರ ಕರುಣಾಕರ, ಮಾಮವ ಭವಸಾಗರ ತಾರಕ. ಗಂಗಾಧರ ಶಂಕರ ಕರುಣಾಕರ, ಮಾಮವ ಭವಸಾಗರ ತಾರಕ. ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ. ನಿರ್ಗುಣ ಪರಬ್ರಹ್ಮ ಸ್ವರೂಪ, ನಿರ್ಗುಣ ಪರಬ್ರಹ್ಮ ಸ್ವರೂಪ, ಗಮ ಗಮ ಭೂತ ಪ್ರಪಂಚರಹಿತ, ನಿರ್ಗುಣ ಪರಬ್ರಹ್ಮ ಸ್ವರೂಪ, ಗಮ ಗಮ ಭೂತ ಪ್ರಪಂಚರಹಿತ, ನಿಜ ಗುಹನಿಹಿತ ನಿತಾಂತಕ ನಂದ. ನಿಜ ಗುಹನಿಹಿತ ನಿತಾಂತಕನಂತ, ಆನಂದ ಅತಿಶಯ ಅಕ್ಷಯ ಲಿಂಗ, ನಿಜ ಗುಹನಿಹಿತ ನಿತಾಂತಕನಂತ, ಆನಂದ ಅತಿಶಯ ಅಕ್ಷಯ ಲಿಂಗ. ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ. ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟ ಕಿಟತೋ ತೋಂ ತೋಂ ಕಿಟದ ಕದರಿ ಕಿಟ ಕಿಟತೋ ದೇವಿದ ದೇವಿದ ದೇವಿ ದೇವಿ ಗಿಟ ಗಿಟ ತೊಂ ತೋಂ ತೋಂ ಗಿಟ ದ ಕದರಿ ಗಿಟ ಗಿಟ ತೊಂ ಮತಂಗ ಮುನಿವರ ವಂದಿತ ಈಶಾ ದಿವ್ಯ ದಿಗಂಬರ ವೇಷ್ಟಿತ ವೇಷ ನಿತ್ಯ ನಿರಂಜನ ನೃತ್ಯ ನಟೇಶ. ದೇವಿದ ದೇವಿದ ದೇವಿ ದೇವಿ ಗಿಟ ಗಿಟ ತೊಂ ತೋಂ ತೋಂ ಗಿಟ ದ ಕದರಿ ಗಿಟ ಗಿಟ ತೊಂ ಮತಂಗ ಮುನಿವರ ವಂದಿತ ಈಶ ದಿವ್ಯ ದಿಗಂಬರ ವೇಷ್ಟಿತ ವೇಷ ನಿತ್ಯ ನಿರಂತರ ನೃತ್ಯ ನಟೇಶ. ಈಶ ಸರ್ವೇಶ ಸರ್ವೇಶ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಗಂಗಾಧರ ಶಂಕರ ಮಾಮವ ಭವಸಾಗರ ತಾರಕ ಗಂಗಾಧರ ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ. ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ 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 ಭೋ ಸ್ವಯಂಭೋ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳೊಂದಿಗೆ. ವಿಶ್ವಮೋಹನಂ ಹರಿದೀಶ್ವರಂ ಆರಾಧ್ಯ ಪಾದುಕಂ ಹರಿವರಾಸನಂ ವಿಶ್ವಮೋಹನಂ ಹರಿದೀಶ್ವರಂ ಆರಾಧ್ಯ ಪಾದುಕಂ ಹರಿವಿಮರ್ದನಂ ನಿತ್ಯನರ್ತನಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಕೀರ್ತನಂ ಶಕ್ಯಮಾನಸಂ ಭರಣಲೋಲುಪಂ ನರ್ತನಾಲಸಂ ಅರುಣಭಾಸುರಂ ಭೂತನಾಯಕಂ ಹರಿಹರಾತ್ಮಜಂ ದೇವಮಾಶ್ರಯೇ. ಪ್ರಣಯಸಂಜ್ಞಕಂ.